ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ವಿಜಯ್ ಕುಮಾರ್ ಪಾರ್ಥಣ್ಣ ಹಾಗೂ ಉಪಾಧ್ಯಕ್ಷರಾಗಿ ನಾಗೇಶ್ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ನಾಗನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವಿಜಯ್ ಕುಮಾರ್ ಪಾರ್ಥಣ್ಣ ಹಾಗೂ ಉಪಾಧ್ಯಕ್ಷರಾದ ನಾಗೇಶ್ ರವರಿಗೆ ನಾಗನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ಸಂಘದ ಸದಸ್ಯರು ಹಾಗೂ ಜನಪ್ರತಿನಿಧಿಗಳು ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಪಾರ್ಥಸಾರಥಿ, ಮುಖಂಡರಾದ ನಾಗೇಗೌಡ, ವೇಣುಗೋಪಾಲ್, ಮಲ್ಲಿಕಾರ್ಜುನ, ಎಂ ಉಮೇಶ್, ನವೀನ್ ಆರ್ ಗೌಡ, ಅಂಗಡಿ ಅಣ್ಣಯ್ಯಣ್ಣ, ರುದ್ರಪ್ಪ, ಆನಂದ್, ಸುದರ್ಶನ್, ಮುನಿಯಪ್ಪ ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ನಾಗನಾಯಕನಹಳ್ಳಿ ಒಳಗಡೆ ಹಾಲು ಉತ್ಪಾದಕರ ಸಹಕಾರ ಸಂಘ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಮ್ಮ ತಾಲೂಕೆಲ್ಲ ನಂಬರ್ ಒನ್ನು ನಮ್ಮೂರ್ದು. ಹಾಲು ಕೊಡೋದ್ರೊಳಗಾಗಲಿ ಇದಾಗಲಿ ಯಾವುದೇ ತಂಟೆ ತಕರಾರಿಲ್ಲ, ತಾಪತ್ರ ಇಲ್ದಿರ ಹೋಗ್ತಾ ಇದೆ. ಈ ಸರ್ತಿ ಎಲೆಕ್ಷನ್ ಮಾಡಿಕೊಡ್ದು ಅಂದ್ಕೊಂಡಿದ್ರೆ ಏನೋ ಕಾರಣಾಂತರವಾಗಿ ಎರಡು ಸೀಟ್ ಎಲೆಕ್ಷನ್ ಆಯಿತು ಬೈ ಮಿಸ್ಟೇಕು. ಆದರೂ ಇವಾಗ ಶಾಂತವಾಗಿ ಪ್ರೆಸಿಡೆಂಟ್ ಎಲೆಕ್ಷನ್ನು ನಡೆದದೆ. ಮುಂದೆ ನಮ್ಮ ಡೈರಿನೂ ಹಂಗೆ ನಡೆಸ್ಕೊಂಡು ಹೋಗ್ತಾರೆ. ಹುಡುಗರೆಲ್ಲ ಶುದ್ಧವಾಗವ್ರೆ, ಕರೆಕ್ಟ್ ಹ್ಯಾಂಡ್ಸು. ಇವಾಗ ಸೆಕ್ರೆಟ್ರಿ ಅವರಾಗಲಿ, ಹಾಲು ಟೆಸ್ಟ್ ಮಾಡೋರಾಗಲಿ, ಇವರಾಗಲಿ ಎಲ್ಲನೂ ಒಂದು ನಮ್ಮ ಗ್ರಾಮ ಅಂದ್ಕೊಂಡು ನಮ್ಮ ಮನೆ ಕೆಲಸ ಹೆಂಗೆ ಮಾಡ್ತಾರೋ ಹಂಗೆ ನಮ್ಮ ಡೈರಿ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ಅದರಿಂದ ಇನ್ನೂ ಮುಂದೆ ಇನ್ನೂ ಒಳ್ಳೆ ಹೆಸರು ಬರ್ತದೆ ನಮ್ಮ ಡೈರಿಕ. ಒಳ್ಳೆ ಲೆಕ್ಕಾಚಾರವಾಗಿ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಏನಪ್ಪ ಅಂದರೆ ಆ ಹಾಲು ಕ್ಷೀಣಿಸ್ತಾ ಇದೆ, ಸುತ್ತ ಎಲ್ಲ ಇದಾಗ್ಬಿಟ್ಟು ಹಸುಗಳು ಮೇಯ್ಸೋರು ಕಡಿಮೆ ಆಗ್ತಾವ್ರೆ. ಆದ್ದರಿಂದ ನಮ್ಮ ಡೈರಿ ವತಿಯಿಂದ ನಮ್ಮ ರೈತರಿಗೆ ಹಸುಗಳನ್ನ ಕೊಡಿಸ್ಬೇಕು ಸರ್ಕಾರದ ಸಬ್ಸಿಡಿ ಒಳಗಡೆ. ಇವೆಲ್ಲ ಕಾರ್ಯಕ್ರಮಗಳಾಗಬೇಕು. ಮುಂದೆ ಇವಾಗ ಪ್ರೆಸಿಡೆಂಟ್ ಆಗಿರೋರು, ಈ ಸೆಕ್ರೆಟ್ರಿಗಳು ಎಲ್ಲ ಸೇರಿ ಆ ಕೆಲಸ ಮಾಡ್ರಿ ಅಂತ ಹೇಳಿದ್ದೀರಿ, ಮಾಡ್ತಾರೆ. ಇನ್ನೂ ಹೆಚ್ಚಿನ ಹಾಲು ಉತ್ಪಾದನೆ ನಮ್ಮೂರ್ನಾಗ ಆಗ್ತದೆ.
ಇಂದು ನಾಗನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ವಿಜಯ್ ಕುಮಾರ್ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ನಾಗೇಶ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಇವತ್ತಿನ ದಿನ ಎಲ್ಲ ಈ ಚುನಾವಣೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಸಾಂಗವಾಗಿ ನೆರವೇರಿಸಿದ್ದಕ್ಕೆ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರಿಗೂ, ಆ, ಎಲ್ಲ ಆ, ಸದಸ್ಯರಿಗೂ ಹಾಗೂ ಗ್ರಾಮಸ್ಥರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ನಾಗನಾಯಕನಹಳ್ಳಿ ಹಾಲು ಉತ್ಪಾದಕರ ಸಂಘಕ್ಕೆ ಆ, ಅಧ್ಯಕ್ಷರಾಗಿದ್ದಕ್ಕೆ, ಆಯ್ಕೆ ಮಾಡಿರೋದಕ್ಕೆ ಎಲ್ಲ ಸದಸ್ಯರುಗಳು ವಂದನೆಗಳು.